Welcome to Smart Syllabus ವಿದ್ಯಾರ್ಥಿಗಳೇ, ಸ್ಪೆಷಲ್ ಆಗಿ ಎಂಟನೇ ತರಗತಿ ವಿದ್ಯಾರ್ಥಿಗಳೇ. ಸೊ ಬಹಳಷ್ಟು ಜನ ಕಮೆಂಟ್ ನಲ್ಲಿ ಕೇಳ್ತಾ ಇದ್ರಿ, ಸರ್ ಮುಂದಿನ ಟಾಪಿಕ್ ಯಾವಾಗ ಅಂತ. ಸೊ ಇದಕ್ಕಾಗಿ ವಿದ್ಯಾರ್ಥಿಗಳೇ, ನಿಮಗಾಗಿ ಎಂಟನೇ ತರಗತಿಯ ಗಣಿತ ಭಾಗ ಒಂದರಿಂದ ನಾಲ್ಕನೇ ಒಂದು ಹೊಸ ಅಧ್ಯಾಯವನ್ನು ನಾವು ಈ ವಿಡಿಯೋದಿಂದ ಪ್ರಾರಂಭ ಮಾಡ್ತಾ ಇದ್ದೀವಿ. ಅದ್ಯಾವ್ದಪ್ಪ ಅಂತಂದ್ರೆ ತಮ್ಗೆಲ್ಲ ತಿಳಿದಿರಬಹುದು. ಹೌದು ವಿದ್ಯಾರ್ಥಿಗಳೇ, ಅದು ನಿಮ್ಮ ಗಣಿತ ಭಾಗ ಒಂದರ ನಾಲ್ಕನೇ ಒಂದು ಅಧ್ಯಾಯ, ಅದು ಚತುರ್ಭುಜಗಳ ಪರಿಚಯ. ಸೊ ಇಂಟ್ರೊಡಕ್ಷನ್ ಟು ಕ್ವಾಡ್ರಿಲ್ಯಾಟ್ರಲ್ಸ್ ಅನ್ನುವಂಥ ಒಂದು ಟಾಪಿಕ್. ಸೊ ಈಗಾಗಲೇ ನಮ್ಮ ಒಂದು ಚಾನೆಲ್ ನಲ್ಲಿ ನಾವು ನಿಮ್ಮ ಎಂಟನೇ ತರಗತಿಯ ಗಣಿತ ಭಾಗ ಒಂದರ ಮೊದಲ ಮೂರು ಅಧ್ಯಾಯಗಳ ಪ್ರತಿಯೊಂದು ಅಭ್ಯಾಸದ ಪ್ರತಿಯೊಂದು ಸಮಸ್ಯೆನ ಡಿಟೇಲ್ ಆಗಿ ಬಿಡಿಸ್ಕೊಂಡ್ ಬಿಟ್ಟಿದ್ದೀವಿ. ಎಲ್ಲ ವಿಡಿಯೋಗಳನ್ನ ತಾವು ನೋಡಿ ತಮ್ಮ ಫೇಸ್ಬುಕ್ ಅನ್ನ ಬೆಸ್ಟ್ ಮಾಡ್ಕೊಂಡಿರಬಹುದು. ಸೊ ಇವತ್ತು ಈ ವಿಡಿಯೋದಿಂದ ನಿಮ್ಮ ಎಂಟನೇ ತರಗತಿಯ ನಾಲ್ಕನೇ ಒಂದು ಅಧ್ಯಾಯ ಚತುರ್ಭುಜಗಳ ಪರಿಚಯ ಅಧ್ಯಾಯವನ್ನ ಪ್ರಾರಂಭಿಸೋಣ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಬಹಳಷ್ಟು ವಿಡಿಯೋಗಳು ಬರ್ತಾ ಇರು. ಸೊ ಅದಕ್ಕಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಒತ್ತಿ, ಬೆಲ್ ಐಕನ್ ಅಲ್ಲಿ ಆಲ್ ಅನ್ನೋ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದೇ ರೀತಿ ಕಂಟಿನ್ಯೂಸ್ ವಿಡಿಯೋಗಳು ಬರ್ತಾ ಇರು. ಓಕೆ, ಸೊ ಇವತ್ತಿನ ಈ ವಿಡಿಯೋದಲ್ಲಿ ಬನ್ನಿ ಈ ಒಂದು ಅಧ್ಯಾಯವನ್ನ ಪ್ರಾರಂಭಿಸೋಣ. ವಿದ್ಯಾರ್ಥಿಗಳೇ, ನಿಮ್ಮ ಎಂಟನೇ ತರಗತಿಯ ಗಣಿತ ಚತುರ್ಭುಜಗಳ ಪರಿಚಯ. ಸೊ ಇದು ನಿಮ್ಮ ಎಂಟನೇ ತರಗತಿಯ ಗಣಿತ ಭಾಗ ಒಂದರಲ್ಲಿ ನಾಲ್ಕನೇ ಒಂದು ಅಧ್ಯಾಯ. ಸೊ ಈ ಒಂದು ವಿಡಿಯೋದಲ್ಲಿ ನಾವು ಮೊದಲಿಗೆ ಈ ಚತುರ್ಭುಜಗಳಿಗೆ ಸಂಬಂಧಪಟ್ಟಂತ ಬಹಳಷ್ಟು ಬೇಸಿಕ್ಸ್ ಇವೆ, ಬಹಳಷ್ಟು ಬುನಾದಿ ಸಾಮರ್ಥ್ಯಗಳಿವೆ. ಅವನ್ನೆಲ್ಲ ಒಂದು ಬೇಸಿಕ್ಸ್ ಅನ್ನ ತಿಳ್ಕೊಂಡ್ಬಿಟ್ಟು ನಂತರ ನಾವು ಅಭ್ಯಾಸಕ್ಕೆ ಹೋಗೋಣ. ಏನಪ್ಪ ಬೇಸಿಕ್ಸ್ ಅಂದ್ರೆ ವಿದ್ಯಾರ್ಥಿಗಳು, ಮೊದಲಿಗೆ ಈ ಒಂದು ಅಧ್ಯಾಯದಲ್ಲಿ ಕೆಲವೊಂದು ಇಂಪಾರ್ಟೆಂಟ್ ಪಾಯಿಂಟ್ಗಳಿವೆ. ಸೊ ಎಲ್ಲ ಪಾಯಿಂಟ್ಗಳ ಬಗ್ಗೆ ನಾವು ಈ ಒಂದು ಅಧ್ಯಾಯದಲ್ಲಿ ತಿಳಿದುಕೋಬೇಕು. ಸೊ ಮೊದಲನೇ ಪಾಯಿಂಟ್ ಯಾವ್ದಪ್ಪ ಅಂತಂದ್ರೆ ಅದು ಬಹುಭುಜಗಳು. ಸೊ ಬಹುಭುಜಗಳು ಅಂದ್ರೆ ಪಾಲಿಗಾನ್ಸ್ ಅನ್ನುವಂತ ಒಂದು ಪಾಯಿಂಟ್. ಸೊ ಇದನ್ನ ನಾವಿಲ್ಲಿ ತಿಳ್ಕೋಬೇಕು. ನೆಕ್ಸ್ಟ್ ನಂತರ ನಾವು ಬಹುಭುಜಗಳ ವರ್ಗೀಕರಣ, ಸೊ ಕ್ಲಾಸಿಫಿಕೇಶನ್ ಅನ್ನ ತಿಳ್ಕೋಬೇಕು. ನೆಕ್ಸ್ಟ್ ಈ ಬಹುಭುಜಗಳ ಕರ್ಣಗಳು, ಬಹಿರ್ವಕ್ರ ಮತ್ತು ಅಂತರ್ವಕ್ರ ಬಹುಭುಜಾಕೃತಿಗಳು ಎಂದರೇನು, ಅವುಗಳನ್ನ ತಿಳಿದುಕೊಳ್ಳೋಣ. ತದನಂತರ ನಿಯಮಿತ ಮತ್ತು ಅನಿಯಮಿತ ಬಹುಭುಜಾಕೃತಿಗಳು ಎಂದರೇನು, ಸೊ ಇದು ಸಹ ಇಂಪಾರ್ಟೆಂಟ್ ವಿದ್ಯಾರ್ಥಿಗಳೇ. ನೆಕ್ಸ್ಟ್ ಕೋನಗಳ ಮೊತ್ತದ ಗುಣ. ಇದರರ್ಥ ತಾವು ಈಗಾಗಲೇ ನಿಮ್ಮ ಏಳನೇ ತರಗತಿಯಲ್ಲಿ ತಿಳ್ಕೊಂಡ್ಬಿಟ್ಟಿದ್ದಾರೆ. ಏನು, ಒಂದು ತ್ರಿಭುಜದ ಮೂರು ಒಳಕೋನಗಳ ಮೊತ್ತ ಒಂದು ನೂರ ಎಂಬತ್ತು ಡಿಗ್ರಿಗೆ ಸಮ. ಅದೇ ಪ್ರಕಾರ ಒಂದು ಚತುರ್ಭುಜಕ್ಕೆ ಸಂಬಂಧಪಟ್ಟಂತೆ ಅವುಗಳ ಕೋನಗಳ ಮೊತ್ತ ಎಷ್ಟಿರುತ್ತೆ ಅನ್ನೋದನ್ನು ನಾವು ಈ ಒಂದು ಅಧ್ಯಾಯದಲ್ಲಿ ತಿಳಿದುಕೊಳ್ಳೋಣ. ತದನಂತರ ಒಂದು ಬಹುಭುಜದ ಎಲ್ಲಾ ಹೊರಕೋನಗಳ ಮೊತ್ತ, ಸೊ not only ಒಳಕೋನಗಳ ಮೊತ್ತ ವಿದ್ಯಾರ್ಥಿಗಳೇ, ಹೊರಕೋನಗಳ ಮೊತ್ತವನ್ನು ಸಹ ನಾವು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ನೆಕ್ಸ್ಟ್ ಚತುರ್ಭುಜದ ವಿಧಗಳು. ಸೊ ನಿಮ್ಮ ಒಂದು ಈ ಅಧ್ಯಾಯ ಚತುರ್ಭುಜಗಳ ಪರಿಚಯ, ಈ ಒಂದು ಅಧ್ಯಾಯದಲ್ಲಿ ಬಹಳಷ್ಟು ಪ್ರಕಾರದ ಚತುರ್ಭುಜಗಳನ್ನು ಇಲ್ಲಿ ನೀಡಲಾಗಿದೆ. ಸೊ ಆ ಎಲ್ಲ ಚತುರ್ಭುಜಗಳ ಗುಣಲಕ್ಷಣಗಳನ್ನ, ನೆಕ್ಸ್ಟ್ ಆ ಚತುರ್ಭುಜಗಳಿಗೆ ಸಂಬಂಧಪಟ್ಟಂತ ಇಲ್ಲಿ ಕೆಲವೊಂದು ಅಭ್ಯಾಸಗಳು ಅವುಗಳನ್ನ ತಿಳಿದುಕೊಳ್ಳುವುದು ಇದೆ. ಸೊ ಫಾರ್ ಎಕ್ಸಾಂಪಲ್ ಯಾವ್ದಪ್ಪ ಚತುರ್ಭುಜಗಳ ವಿಧಗಳೆಂದರೆ ಸಮಾಂತರ ಚತುರ್ಭುಜ, ಸೊ ಪ್ಯಾರಲೆಲೋಗ್ರಾಮ್ ಅಂತ ನಾವು ಇದನ್ನ ಹೇಳ್ತೀವಿ. ನೆಕ್ಸ್ಟ್ ನಿಮ್ಮೊಂದು ಅಧ್ಯಾಯದಲ್ಲಿ ವಜ್ರಾಕೃತಿ ಬಗ್ಗೆ ಒಂದು ಎಕ್ಸ್ಪ್ಲನೇಷನ್ ಇದೆ. ನೆಕ್ಸ್ಟ್ ಆಯತದ ಬಗ್ಗೆ, ತಾವೀಗಾಗಲೇ ಆಯತದ ಬಗ್ಗೆ ತಿಳ್ಕೊಂಡ್ಬಿಟ್ಟಿದ್ದಾರೆ, ಆದ್ರೂ ಇನ್ನೊಂದು ಬಾರಿ ಇಲ್ಲಿ ನಾವು ತಿಳಿದುಕೊಳ್ಳೋಣ. ನೆಕ್ಸ್ಟ್ ಚೌಕದ ಬಗ್ಗೆ, ನೆಕ್ಸ್ಟ್ ಪತಂಗ, ಇದಲ್ಲದೆ ನಿಮ್ಮೊಂದು ಈ ಅಧ್ಯಾಯದಲ್ಲಿ ತ್ರಾಪಿಜ್ಯದ ಬಗ್ಗೆಯೂ ಸಹ ಕೆಲವೊಂದು ಎಕ್ಸ್ಪ್ಲನೇಷನ್ ಇದೆ. ಸೊ ಅದನ್ನು ಸಹ ನಾವು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ವಿದ್ಯಾರ್ಥಿಗಳು. ಸೊ ಇದು ನೋಡಿ ನಮ್ಮ ಒಂದು ಬ್ರೀಫ್ ಪಾಯಿಂಟ್ಸ್ ಗಳಂತ ನಾವು ಇದನ್ನ ಹೇಳ್ಬೋದು. ಸೊ ಎಲ್ಲ ಪಾಯಿಂಟ್ಸ್ ನಾವು ಇದೇ ಒಂದು ಅಧ್ಯಾಯದಲ್ಲಿ ಕವರ್ ಮಾಡ್ಕೋಬೇಕು. ಸೊ ನಾನ್ ಮಾಡೋಣ, ಮೊದಲಿಗೆ ಬೇಸಿಕ್ ನಿಂದ ಸ್ಟಾರ್ಟ್ ಮಾಡೋಣ. ಏನು ಮೊದಲನೇ ಬೇಸಿಕ್? ಬಹುಭುಜಗಳು. ಸೊ ಬಹುಭುಜಗಳು ಎಂದರೇನು ಇದನ್ನು ನಾವೀಗ ತಿಳಿದುಕೊಳ್ಳೋಣ ವಿದ್ಯಾರ್ಥಿಗಳೇ. ಸೊ ವಿದ್ಯಾರ್ಥಿ, ಈಗಾಗಲೇ ಬಹುಭುಜಗಳು ಎಂದರೆ ಬಹಳಷ್ಟು ಭುಜಗಳಿರುವಂತಹ ಆಕೃತಿ. ಫಾರ್ ಎಕ್ಸಾಂಪಲ್ ನಾವು ಈಗಾಗಲೇ ಈ ಟ್ರಯಾಂಗಲ್ ಅಂದ್ರೆ ಒಂದು ತ್ರಿಭುಜದ ಬಗ್ಗೆ ತಮಗೆ ಕಲ್ಪನೆ ಇದೆ. ಸೊ ತ್ರಿ ಭುಜ, ಇದು ಒಂದು ಭುಜ, ಇದು ಒಂದು ಭುಜ ಹಾಗೂ ಇದು ಒಂದು ಮೂರನೇ ಭುಜ. ಸೊ ತ್ರಿಭುಜ ಇರುವಂತ ಒಂದು ಆಕೃತಿ, ಇದರ ಅರ್ಥ ಇದೊಂದು ತ್ರಿಭುಜ. ಬಹುಭುಜಗಳೆಂದರೆ ಇದು ಮೂರಕ್ಕಿಂತ ಹೆಚ್ಚು ನಾಲ್ಕು ಭುಜಗಳಿರುವಂತಹ ಆಕೃತಿ, ಐದು ಭುಜಗಳಿರುವಂತಹ ಆಕೃತಿ, ಆರು ಭುಜಗಳಿರುವಂತಹ ಆಕೃತಿ, ಏಳು ಭುಜಗಳನ್ನು ಹೊಂದಿರುವಂತಹ ಆಕೃತಿ. ಸೊ ಇಂತಹ ಆಕೃತಿಗಳನ್ನು ವಿದ್ಯಾರ್ಥಿಗಳು ನಾವು ಬಹುಭುಜಾಕೃತಿಗಳು ಎಂದು ಹೇಳ್ತೀವಿ. ಸೊ ನಾಲ್ಕು ಭುಜಗಳನ್ನು ಹೊಂದಿದ್ದರೆ ಅದು ಚತುರ್ಭುಜ. ಸೊ ಇದರ ಅರ್ಥ ವಿದ್ಯಾರ್ಥಿ ಚತುರ್ಭುಜ ಎಂದರೆ ಅದು ಕ್ವಾಡ್ರಿಲ್ಯಾಟ್ರಲ್, ಕ್ವಾಡ್ರಾ ಎಂದರೆ ನಾಲ್ಕು. ಸೊ ನಾಲ್ಕು ಈ ರೀತಿ ಬಾಹುಗಳನ್ನು ಹೊಂದಿರುವಂತಹ ಒಂದು ಆಕೃತಿಯನ್ನು ನಾವು ಚತುರ್ಭುಜ ಅಂತ ಕರಿತೀವಿ. ಸೊ ಈ ಒಂದು ಅಧ್ಯಾಯದಲ್ಲಿ ವಿದ್ಯಾರ್ಥಿಗಳು ನಾವು ಈ ಚತುರ್ಭುಜಗಳ ಬಗ್ಗೆ ಬಹಳಷ್ಟು ಒಂದು ನಾಲೆಜ್ ಅನ್ನು ಪಡ್ಕೊಳ್ತೀವಿ. ಅದರಲ್ಲಿ ಕೆಲವೊಂದು ಬೇಸಿಕ್ಸ್ ನಾವು ಇಲ್ಲಿ ತಿಳ್ಕೊಳ್ತೀವಿ. ಸೊ ಇನ್ನು ಈ ಬಹುಭುಜಗಳು ಯಾವ ಪ್ರಕಾರ ಇರುತ್ತವೆ ಹಾಗೂ ಬಹುಭುಜಗಳನ್ನ ಕಂಡುಹಿಡಿಯುವಾಗ ಅಥವಾ ಅವುಗಳನ್ನು ಹೆಸರಿಸುವ ಕೆಲವೊಂದು ಅಲ್ಲಿ ನಮಗೆ ತಪ್ಪು ಆಗುವಂತ ಚಾನ್ಸಸ್ ಸಹ ಇದೆ. ಸೊ ಹಾಗಾದ್ರೆ ಅದು ಬಹುಭುಜ ಆಗಿದೆಯೋ ಅಥವಾ ಇಲ್ಲ ಅನ್ನೋದನ್ನ ನಾವೀಗ ತಿಳಿದುಕೊಳ್ಳೋಣ ಬನ್ನಿ. ವಿದ್ಯಾರ್ಥಿಗಳು ತಾವು ತಮ್ಮ ಸ್ಕ್ರೀನ್ ನೋಡಬಹುದು ಬಹುಭುಜಗಳು. ಸೊ ಈ ಒಂದು ಸ್ಲೈಡ್ ನಲ್ಲಿ, ಈ ಒಂದು ಸೆಕ್ಷನ್ ಅಲ್ಲಿ ಬಹುಭುಜಗಳಾಗಿರುವ ವಕ್ರಾಕೃತಿಗಳಿವೆ. ಆದರೆ ಇದೇ ಒಂದು ಮತ್ತೊಂದು ಸ್ಲೈಡ್ ನಲ್ಲಿ ತಾವಿಲ್ಲಿ ನೋಡಬಹುದು ಬಹುಭುಜಗಳಾಗಿಲ್ಲದ ವಕ್ರಾಕೃತಿಗಳು. ಸೊ ಹಾಗಾದ್ರೆ ಏನಿದರ ಅರ್ಥ? ಇಲ್ಲಿ ನೋಡಿ, ಇದು ಒಂದು, ಎರಡು, ಮೂರು, ನಾಲ್ಕು, ನಾಲ್ಕು ಬಾಹುಗಳನ್ನು ಹೊಂದಿರುವಂತ ಒಂದು ಬಹುಭುಜಾಕೃತಿ. ಯಾಕಂದ್ರೆ ಬಹು ಅಂದ್ರೆ ಮೂರಕ್ಕಿಂತ ಹೆಚ್ಚು ಒಂದು ಬಾಹುಗಳನ್ನು ಹೊಂದಿರುವಂತಹ ಒಂದು ಆಕೃತಿಯನ್ನು ನಾವು ಬಹುಭುಜಾಕೃತಿ ಅಂತ ನಾವಿಲ್ಲಿ ಹೇಳ್ತೀವಿ. ಸೊ ಇದು ನೋಡಿ ಒನ್ ಟೂ ತ್ರೀ ಫೋರ್, ಇದು ಸಹ ನಾಲ್ಕು ಬಾಹುಗಳನ್ನು ಹೊಂದಿದೆ. ಇದನ್ನ ನೋಡಿ ಒನ್ ಟೂ ತ್ರೀ ಫೋರ್, ಇದು ಸಹ ನಾಲ್ಕು ಬಾಹುಗಳನ್ನು ಹೊಂದಿದೆ. ಆದ್ರೆ ಇಲ್ಲಿ ನೋಡಿ ವಿದ್ಯಾರ್ಥಿಗಳೇ, ಇದು ಒಂದು, ಇದು ಎರಡು, ಇದು ಮೂರು. ಆದ್ರೆ ಈ ಭಾಗ ಇದೆಯಲ್ಲ, ಇದೊಂದು ಎಕ್ಸ್ಟೆನ್ಷನ್ ಆದಂತ ಭಾಗ, ಇದೊಂದು ಹೆಚ್ಚಿಗಿರುವಂತ ಭಾಗ, ಇದು ಮುಂದೆ ಹೋಗಿ ಯಾವುದೇ ಒಂದು ಪಾಯಿಂಟ್ಗೆ ಸೇರ್ತಾ ಇಲ್ಲ. ಸೊ ಇದೊಂದು ಜಸ್ಟ್ ಇಂಡಿಪೆಂಡೆಂಟ್ ಆಗಿದೆ, ಸ್ವತಂತ್ರವಾಗಿದೆ. ಇಂತಹ ಭಾಗ ಇರಬಾರದು ವಿದ್ಯಾರ್ಥಿಗಳೇ. ಸೊ ಈ ಭಾಗ ಇದ್ದರೆ ಅದು ಬಹುಭುಜಾಕೃತಿ ಅಲ್ಲ, ತಿಳ್ಕೊಂಬಿಡಿ. ಅದೇ ಪ್ರಕಾರ ಇಲ್ಲಿ ನೋಡಿ, ಸೊ ಇದು ಒಂದು ಲೈನ್ ಅಂದ್ರೆ ಒಂದು ಭುಜ, ನೆಕ್ಸ್ಟ್ ಇದೊಂದು ಭುಜ, ನೆಕ್ಸ್ಟ್ ಇಲ್ಲಿ ಮತ್ತೊಂದು, ನೆಕ್ಸ್ಟ್ ಇದೊಂದು, ಮತ್ತೆ ಇದೊಂದು. ಆದರೆ ಈ ಬಾಹುವಿನ ಎಂಡ್ ಪಾಯಿಂಟ್ ಇದೆಯಲ್ಲ, ಇದು ಎಲ್ಲಿಯೂ ಸೇರ್ತಾ ಇಲ್ಲ. ಅದೇ ರೀತಿ ಈ ಬಾಹುವಿನ ಪ್ರಾರಂಭ ಬಿಂದು ನೋಡಿ, ಸೊ ಇದು ಸಹ ಎಲ್ಲಿಯೂ ಸೇರ್ತಾ ಇಲ್ಲ. ಇದರ ಅರ್ಥ ಈ ಎರಡು ಪಾಯಿಂಟ್ಗಳು ಸೇರ್ತಾ ಇಲ್ಲ. ಯಾವಾಗ ಇಂಥ ಒಂದು ಆಕೃತಿ ಇರ್ತದಲ್ಲ, ಸೊ ಅದು ಆವೃತವಾಗಿಲ್ಲ ಅಂತ ನಾವು ಅದನ್ನು ಹೇಳ್ತೀವಿ. ಸೊ ಇದರ ಅರ್ಥ ಇದು ಸಹ ಒಂದು ಬಹುಭುಜಾಕೃತಿ ಆಗಿಲ್ಲ. ಸೊ ನೋಡಿ, ಈ ರೀತಿ ಎಕ್ಸ್ಟೆನ್ಷನ್ ಆಗಿರ್ಬಾರ್ದು. ನೆಕ್ಸ್ಟ್ ಈ ರೀತಿ ಕೂಡ್ತಾ ಇವೆ, ಆದ್ರೂ ಸಹ ಇಲ್ಲಿ ಮುಂದೆ ಅವು ಬೆಳೀತಾ ಇವೆ. ಸೊ ಇಂಥ ಒಂದು ಆಕೃತಿ ಇದ್ದರೆ ಅದು ಬಹುಭುಜಾಕೃತಿ ಅಲ್ಲ, ಅದು ಎಂಡ್ ಆಗ್ಬಿಡ್ಬೇಕು, ಇಲ್ಲಿ ಸಹ ಅದು ಎಂಡ್ ಆಗ್ಬಿಡ್ಬೇಕು. ಅದೇ ಪ್ರಕಾರ ಈ ಚಿತ್ರದಲ್ಲಿ ನೋಡಿ, ಸೊ ಈ ಎರಡು ಪಾಯಿಂಟ್ಗಳು ಸೇರ್ತಾ ಇಲ್ಲ, ಇದರ ಅರ್ಥ ಇದು ಸಹ ಬಹುಭುಜಾಕೃತಿ ಆಗಿಲ್ಲ. ಅದೇ ಈ ಒಂದು ಆಕೃತಿಯನ್ನ ನೋಡಿ, ಸೊ ಇದೊಂದು ಬಾಹು, ಇದು ಒಂದು ಬಾಹು, ಇದು ಒಂದು, ನೆಕ್ಸ್ಟ್ ಇಲ್ಲೊಂದು ಬಾಹು ಇದೆ, ನೆಕ್ಸ್ಟ್ ಇದೊಂದು ಉದ್ದದಂತ ಮತ್ತೊಂದು ಬಾಹು. ಈ ಎರಡು ಬಾಹುಗಳು ಸೇರ್ತಾ ಇವೆ, ಆದರೆ ಈ ಬಾಹುವಿನ ಮುಖಾಂತರ ಹಾಯ್ದು ಹೋಗಿ ನಂತರ ಸೇರ್ತಾ ಇವೆ. ಇಂತಹ ಆಕೃತಿನೂ ಸಹ ವಿದ್ಯಾರ್ಥಿಗಳೇ ಇದು ಬಹುಭುಜಾಕೃತಿ ಆಗಿಲ್ಲ. ಸೊ ಇದರ ಅರ್ಥ ಈ ಮೂರು ಆಕೃತಿಗಳು ಬಹುಭುಜಾಕೃತಿಗಳಲ್ಲ. ತಾವಿಲ್ಲಿ ನೋಡಬಹುದು. ಸೊ ಈ ಬಾಹು, ನೆಕ್ಸ್ಟ್ ಈ ಬಾಹು, ನೆಕ್ಸ್ಟ್ ಈ ಬಾಹು, ನೆಕ್ಸ್ಟ್ ಈ ಬಾಹು, ಅವುಗಳ ಅಂತ್ಯ ಬಿಂದುಗಳಲ್ಲಿ ಒಂದೇ ಒಂದು ಬಿಂದುವಿನಲ್ಲಿ ಸೇರ್ತಾ ಇವೆ. ಸೊ ಇದೊಂದು ಬಹುಭುಜಾಕೃತಿ. ಅದೇ ಪ್ರಕಾರ ತಾವಿಲ್ಲಿ ನೋಡಬಹುದು. ನೆಕ್ಸ್ಟ್ ಈ ಒಂದು ಆಕೃತಿ ನೋಡಬಹುದು. ಸೊ ಇವು ಬಹುಭುಜಾಕೃತಿಗಳು. ಒಂದು ಐಡಿಯಾ ಬಂದಿರ್ಬೇಕಲ್ಲ ವಿದ್ಯಾರ್ಥಿಗಳು, ಬಹುಭುಜಾಕೃತಿಗಳು ಅಂದಾಗ. ಫಾರ್ ಎಕ್ಸಾಂಪಲ್ ಒಂದು ತ್ರಿಭುಜವನ್ನು ರಚಿಸಿ ಅಂದಾಗ ತಾವು ಈ ಪ್ರಕಾರ ಒಂದು ಲೈನ್, ನೆಕ್ಸ್ಟ್ ಈ ಪ್ರಕಾರ ಒಂದು ಲೈನ್, ನೆಕ್ಸ್ಟ್ ಇದೊಂದು ಲೈನ್ ಅನ್ನ ತಾವಿಲ್ಲಿ ಸೇರಿಸ್ಕೊಂಡ್ಬಿಡ್ತೀರಾ. ಇದೇ ರೀತಿ ತಾವು ರಚಿಸ್ತೀರಾ, ಹೌದಲ್ಲ? ಅದನ್ನ ಬಿಟ್ಬಿಟ್ಟು ತಾವೇನಾದ್ರೂ ತ್ರಿಭುಜವನ್ನು ರಚಿಸಿ ಅಂದಾಗ ಇದೊಂದು ಲೈನ್, ನೆಕ್ಸ್ಟ್ ಇದೊಂದು ಲೈನ್, ನೆಕ್ಸ್ಟ್ ಇದೊಂದು ಲೈನ್, ಇದು ತ್ರಿಭುಜ ಆಗುತ್ತಾ? ಇಲ್ವಲ್ಲ? ಸೊ ಅಂದಾಗ ಇದು ಬಹುಭುಜಾಕೃತಿನೂ ಆಗುತ್ತಿಲ್ಲ. ಅದೇ ಪ್ರಕಾರ ತಾವು ಈ ಲೈನ್ ಅನ್ನು ಹಾಗೇ ಬೆಳೆಸ್ಕೊಂಡ್ಬಿಟ್ರೆ ಆವಾಗ್ಲೂ ಸಹ ಇದು ಬಹುಭುಜಾಕೃತಿ ಆಗುತ್ತಿಲ್ಲ. ತೀತಲ ವಿದ್ಯಾರ್ಥಿಗಳ ಬಹುಭುಜಾಕೃತಿ ಅಂದ್ರೆ ಏನು? ಇದು ಬಹುಭುಜಾಕೃತಿಗಳ ಒಂದು ಇಂಟ್ರೊಡಕ್ಷನ್. ಸೊ ಈ ಕಂಡೀಷನ್ಸ್ ಇರಬೇಕು, ಈ ರೀತಿ ಇದ್ರೆ ಅದು ಬಹುಭುಜಾಕೃತಿ ಆಗಿಲ್ಲ. ಓಕೆ, ಇನ್ನು ನೆಕ್ಸ್ಟ್ ಇನ್ನು ವಿದ್ಯಾರ್ಥಿಗಳು ನಾವು ಬಹುಭುಜಗಳ ಒಂದು ಆಕೃತಿಗಳನ್ನ ಅಂದ್ರೆ ಬಹುಭುಜಾಕೃತಿಗಳ ಒಂದು ವರ್ಗೀಕರಣವನ್ನ ಮಾಡೋಣ. ಯಾವ ರೀತಿ ವರ್ಗೀಕರಣ? ಒಂದು ಬಹುಭುಜಾಕೃತಿಯಲ್ಲಿ ವಿದ್ಯಾರ್ಥಿಗಳು ಎಷ್ಟು ಬಾಹುಗಳಿರ್ತವೆ ಅದರ ಆಧಾರದ ಮೇಲೆ ಅದಕ್ಕೊಂದು ಹೆಸರು ಬರುತ್ತೆ. ಫಾರ್ ಎಕ್ಸಾಂಪಲ್ ನೋಡಬಹುದು, ಬಾಹುಗಳ ಸಂಖ್ಯೆ. ಇಲ್ಲಿ ಮೂರು ಬಾಹುಗಳನ್ನು ಹೊಂದಿರುವಂತ ಒಂದು ಆಕೃತಿ. ಸೊ ಮೂರು ಎಂದರೆ ತ್ರೀ, ಸೊ ತ್ರೀ ಭುಜ, ಮೂರು ಭುಜಗಳನ್ನು ಹೊಂದಿರುವಂತ ಆಕೃತಿ. ಅದಕ್ಕೆ ಚಿತ್ರ ಇಲ್ಲಿದೆ ನೋಡಿ. ಸೊ ಇದು ಒಂದು ತ್ರಿಭುಜ. ಈಗಾಗಲೇ ಇದರ ಬಗ್ಗೆ ತಮಗೆ ಕಾಮನ್ ಸೆನ್ಸ್ ಇದೆ. ನೆಕ್ಸ್ಟ್ ನಾಲ್ಕು ಬಾಹುಗಳನ್ನು ಹೊಂದಿರುವಂತ ಒಂದು ಆಕೃತಿ, ಅದು ಚತುರ್ಭುಜ, ಕ್ವಾಡ್ರಿಲ್ಯಾಟ್ರಲ್. ಸೊ ಅದು ಚತುರ್ಭುಜ, ನಾಲ್ಕು ಬಾಹುಗಳು, ಒನ್ ಟೂ ತ್ರೀ ಫೋರ್, ನಾಲ್ಕು ಬಾಹುಗಳನ್ನು ಹೊಂದಿರುವಂತ ಒಂದು ಬಹುಭುಜಾಕೃತಿ. ಅದೇ ಪ್ರಕಾರ ಐದು ಬಾಹುಗಳನ್ನು ಹೊಂದಿರುವಂತ ಒಂದು ಬಹುಭುಜಾಕೃತಿ ನಾವು ಪಂಚ ಪಾಂಚ ಅಂತ ಕರಿತೀವಲ್ಲ ಹಿಂದಿನಲ್ಲಿ. ಸೊ ಅದು ಐದು, ಐದು ಭುಜಗಳನ್ನು ಹೊಂದಿರುವಂತ ಒಂದು ಆಕೃತಿ. ತಾವಲ್ಲಿ ನೋಡಬಹುದು one two three four five. So ಐದು ಭುಜಗಳನ್ನು ಹೊಂದಿರುವಂತ ಒಂದು ಆಕೃತಿ. ಅದೇ ರೀತಿ ಆರು ಭುಜಗಳನ್ನು ಹೊಂದಿರುವಂತ ಒಂದು ಆಕೃತಿಯನ್ನು ಷಡ್ಭುಜ ಅಂದಾಗ ಆರು ಬಾಹುಗಳು, one two three four five six, ಆರು ಬಾಹುಗಳು. ಅದೇ ರೀತಿ ಏಳು ಭುಜಗಳನ್ನು ಹೊಂದಿದ್ದರೆ ಸಪ್ತಭುಜ. ತಾವು ನೋಡ್ಬೋದು one two three four five six seven, ಹೌದಲ್ಲ, ಏಳು ಭುಜಗಳಿವೆ. ಎಂಟು ಭುಜಗಳನ್ನು ಹೊಂದಿದ್ದರೆ ಅಥವಾ ಎಂಟು ಬಾಹುಗಳನ್ನು ಹೊಂದಿದ್ದರೆ ಅದು ಅಷ್ಟಭುಜ. ಒಂಬತ್ತು ಬಾಹುಗಳನ್ನು ಹೊಂದಿದ್ದರೆ ನವಭುಜ. ಹತ್ತು ಬಾಹುಗಳನ್ನು ಹೊಂದಿದ್ದರೆ ದಶಭುಜ. ವಿದ್ಯಾರ್ಥಿಗಳು ಇದು ದಶ, ದಶ ಎಂದರೆ ಹತ್ತು. ಸೊ ಹತ್ತು ಬಾಹುಗಳನ್ನು ಹೊಂದಿರುವಂತ ಒಂದು ಆಕೃತಿ. ತಾವಿಲ್ಲಿ ಎಣಿಕೆ ಮಾಡಿ ಸಹ ತಮ್ಮ ಟೆಕ್ಸ್ಟ್ ಬುಕ್ ನಲ್ಲಿ ಚೆಕ್ ಮಾಡ್ಕೋಬಹುದು. ಇಲ್ಲಿ ಹತ್ತು ಭುಜಗಳಿವೆ. ಈ ರೀತಿ ವಿದ್ಯಾರ್ಥಿಗಳೇ ಒಂದು ಭುಜ ಅಥವಾ ಬಾಹುಗಳ ಆಧಾರದ ಮೇಲೆ ನಾವು ಆಕೃತಿಗಳನ್ನ ಈ ರೀತಿ ಹೆಸರನ್ನ ನೀಡ್ತೀವಿ. ಅದೇ ಪ್ರಕಾರ ಹನ್ನೊಂದು, ಹನ್ನೆರಡು, ಹದಿಮೂರು ತಾವಿಲ್ಲಿ ಕಂಟಿನ್ಯೂ ಮಾಡ್ತಾ ಹೋಗ್ಬೋದು. ಹಾಗಾದ್ರೆ ಒಂದು ಜನರಲ್ ಅನ್ನ ಹೆಸರು ತೆಗೆದುಕೊಬೇಕಾದ್ರೆ, ಅಂದ್ರೆ ಒಂದು ಜನರಲ್ ಒಂದು ಸಾಮಾನ್ಯ ಹೆಸರನ್ನು ಕೊಡಬೇಕಾದ್ರೆ ಎನ್ ಭುಜಗಳು, ಎನ್ ಎಂದರೆ ಅದು ನಾಲ್ಕು, ಐದು, ಹತ್ತು, ಹನ್ನೆರಡು, ಹದಿಮೂರು ಎಷ್ಟೇ ಬಾಹುಗಳು ಆಗಿರಬಹುದು. ಸೊ ಈ ರೀತಿ ಹೆಚ್ಚು ಬಾಹುಗಳಿರುವಂತಹ ಒಂದು ಆಕೃತಿಯನ್ನು ನಾವು ಎನ್ ಭುಜಾಕೃತಿ. ಫಾರ್ ಎಕ್ಸಾಂಪಲ್ ಇದು ನಾಲ್ಕು ಬಾಹುವನ್ನು ಹೊಂದಿದ್ರೆ ನಾಲ್ಕು ಬಾಹುವನ್ನು ಹೊಂದಿರುವಂತ ಒಂದು ಆಕೃತಿ, ಅದು ಚತುರ್ಭುಜ. ಏಳು ಬಾಹುವನ್ನು ಹೊಂದಿದ್ರೆ ಅದು ಸಪ್ತಭುಜ. ಎಂಟು ಬಾಹುವನ್ನು ಹೊಂದಿದ್ರೆ ಅಷ್ಟಭುಜ. ಸೊ ಈ ರೀತಿ ಹನ್ನೊಂದು ಬಾಹುವನ್ನು ಹೊಂದಿದ್ರೆ ಹನ್ನೊಂದು ಬಾಹುವನ್ನು ಹೊಂದಿರುವಂತ ಒಂದು ಆಕೃತಿ, ಹನ್ನೆರಡು ಬಾಹುವನ್ನು ಹೊಂದಿರುವಂತ ಒಂದು ಆಕೃತಿ. ಸೊ ಈ ರೀತಿ ವಿದ್ಯಾರ್ಥಿ ನಾವು ಈ ಬಹುಭುಜಾಕೃತಿಗಳನ್ನ ಅವುಗಳ ಬಾಹುಗಳ ಆಧಾರದ ಮೇಲೆ ಅವುಗಳಿಗೆ ಹೆಸರನ್ನು ನಾವು ನೀಡುತ್ತೇವೆ. ತಿಳಿತಲ್ಲ? ಸೊ ಕಾಮನ್ ಆಗಿ ವಿದ್ಯಾರ್ಥಿಗಳು ನೀವು ಟೆಂತ್ ವರೆಗೆ ತ್ರಿಭುಜನ ಪದೇ ಪದೇ ಬಳಸ್ತೀರಾ, ಅದಲ್ಲದೆ ಈ ಚತುರ್ಭುಜವನ್ನು ಹೆಚ್ಚು ಕಡಿಮೆ ತಾವಲ್ಲಿ ಬಳಸಿ ಬಳಸ್ತೀರಾ ಟೆಂತ್ ವರೆಗೆ. ನೆಕ್ಸ್ಟ್ ಈ ಪಂಚಭುಜ, ಷಡ್ಭುಜ, ಸಪ್ತಭುಜ, ಅಷ್ಟಭುಜ, ನವಭುಜ ಹಾಗೂ ದಶಭುಜ ಇವು ಅಷ್ಟೊಂದು ನಾವು ರೆಗ್ಯುಲರ್ ಆಗಿ ಯೂಸ್ ಮಾಡೋದಿಲ್ಲ, ಆದ್ರೂ ಸಹ ತಮಗೆ ಇವುಗಳ ಹೆಸರು ನೆನಪಿನಲ್ಲಿ ಇರಬೇಕು. ಓಕೆನಾ? ಸೊ ಇದು ವಿದ್ಯಾರ್ಥಿಗಳು ಬಂದ್ಬಿಟ್ಟು ಬಹುಭುಜಗಳ ವರ್ಗೀಕರಣ, so classification of polygons. Okay, ಇನ್ನು ನೆಕ್ಸ್ಟ್ ಸೊ ವಿದ್ಯಾರ್ಥಿ, ಇನ್ನು ನೆಕ್ಸ್ಟ್ ಇಂಪಾರ್ಟೆಂಟ್ ಅನ್ನೋ ಒಂದು ಪಾಯಿಂಟ್ ಯಾವ್ದಪ್ಪ ಅಂದ್ರೆ ಕರ್ಣಗಳು. ಸೊ ಡೈಗೊನಲ್ಸ್ ಅಂತ ನಾವು ಅದನ್ನ ಕರಿತೀವಿ. ಎಕ್ಸಾಂಪಲ್, ಇಲ್ಲಿ ನಾನೊಂದು ಆಯತವನ್ನ ತೆಗೆದುಕೊಂಡ್ಬಿಡ್ತೀನಿ. ಈ ಆಯತಕ್ಕೆ ಒಂದು ಹೆಸರನ್ನ ನೀಡೋಣ. ಇದು ಎ, ಇದು ಬಿ, ನೆಕ್ಸ್ಟ್ ಇದು ಸಿ, ನೆಕ್ಸ್ಟ್ ಇದು ಡಿ. ಸೊ ತಾವಿಲ್ಲಿ ನೋಡಬಹುದು one two three four. So ನಾಲ್ಕು ಬಾಹುಗಳನ್ನು ಹೊಂದಿರುವಂತ ಒಂದು ಬಹುಭುಜ. ಇದನ್ನ ನಾವು ಚತುರ್ಭುಜ ಅಂತ ಕರಿತೀವಿ ವಿದ್ಯಾರ್ಥಿಗಳೇ. ಹಾಗಾದ್ರೆ ಇಲ್ಲಿ ಕರ್ಣಗಳೆಂದರೇನು? ಇದು ಒಂದು ಇಂಪಾರ್ಟೆಂಟ್ ಪಾಯಿಂಟ್. ಯಾಕಂದ್ರೆ ಕರ್ಣಗಳನ್ನ ನಾವು ಅವಾಗ ಅವಾಗ ಯೂಸ್ ಮಾಡ್ತೀವಿ ಈ ಶಬ್ದವನ್ನ, ಹಾಗೂ ಇದರ ಒಂದು ಅಪ್ಲಿಕೇಶನ್ ಬಹಳಷ್ಟು ಇದೆ, ಅದನ್ನ ನಾವು ಸ್ಟಡಿ ಮಾಡ್ತೀವಿ. ಏನಪ್ಪಾ ಅಂತಂದ್ರೆ ಎ ಮತ್ತು ಬಿ ಇವುಗಳ ನಡುವೆ ಈಗಾಗಲೇ ಒಂದು ರೇಖೆ ಇದೆ, ಹೌದಲ್ಲ? ಆದ್ರೆ ಎ ಮತ್ತು ಸಿ ಗಳ ಮಧ್ಯೆ ಯಾವುದೇ ರೇಖೆ ಇಲ್ಲ. ಸೊ ನಾವು ಅದನ್ನ ಡ್ರಾ ಮಾಡೋಣ, ನಾವು ಅದನ್ನ ರಚಿಸೋಣ. ಸೊ ಇದು ನೋಡಿ, ಎ ಮತ್ತು ಸಿ ಗಳನ್ನು ಸೇರಿಸುವಂತ ಒಂದು ರೇಖೆ, ಹೌದಲ್ಲ? ಈ ರೇಖೆಯನ್ನೇ ವಿದ್ಯಾರ್ಥಿಗಳು ನಾವು ಕರ್ಣ ಅಂತ ನಾವಿಲ್ಲಿ ಕರಿತೀವಿ. ಸೊ ಇದು ನೋಡಿ ಕರ್ಣ. ಹಾಗಾದ್ರೆ ಬಿ ಮತ್ತು ಡಿ ಅನ್ನು ಸಹ ನಾವಿಲ್ಲಿ ಸೇರಿಸಬಹುದಲ್ಲ? ಸೊ ಬಿ ಮತ್ತು ಡಿ ಅನ್ನು ಸೇರಿಸಿದ್ರೆ ಇದು ನೋಡಿ ಇನ್ನೊಂದು ಕರ್ಣ ಉಂಟಾಯಿತು. ಸೊ ಇದರ ಅರ್ಥ ಈ ಚತುರ್ಭುಜಕ್ಕೆ ಕೇವಲ ಎರಡೇ ಕರ್ಣಗಳು, ಒಂದು ಎ ಸಿ ಮತ್ತೊಂದು ಬಿ ಡಿ. ಅದೇ ಪ್ರಕಾರ ವಿದ್ಯಾರ್ಥಿಗಳೇ ಇದೊಂದು ತ್ರಿಭುಜ. ಸೊ ಈ ತ್ರಿಭುಜದ ಹೆಸರು A B C. So A ಅನ್ನ ಬಿ ಗೆ ಈಗಾಗಲೇ ಸೇರಿಸಲಾಗಿದೆ, ಎ ಇಂದ ಇದು ಸಿ ಗೆ ಈಗಾಗಲೇ ಸೇರಿಸಲಾಗಿದೆ. ಹಾಗಾದ್ರೆ ಎ ಇಂದ ಬಿ ಗೆ ಮತ್ತು ಎ ಇಂದ ಸಿ ಗೆ ಯಾವುದೇ ರೇಖೆಯನ್ನು ರಚಿಸಲಿಕ್ಕೆ ಅಂದ್ರೆ ಈ ಪ್ರಕಾರ ಕರ್ಣವನ್ನ ರಚಿಸಲಿಕ್ಕೆ ಆಗ್ತಾ ಇಲ್ಲ. ಇದರ ಅರ್ಥ ಏನಪ್ಪಾ ಅಂತಂದ್ರೆ ವಿದ್ಯಾರ್ಥಿಗಳೇ, ತ್ರಿಭುಜಕ್ಕೆ ಕರ್ಣಗಳು ಇರುವುದಿಲ್ಲ. ನೆನಪಿಟ್ಕೊಳ್ಳಿ, ತ್ರಿಭುಜದಲ್ಲಿ ಕರ್ಣಗಳು ಇರುವುದಿಲ್ಲ. ಕೇವಲ ಈ ಚತುರ್ಭುಜದಿಂದ ಮುಂದಿನ ಯಾವುದೇ ಒಂದು ಆಕೃತಿ ಆಗಲಿ, ಅದು ಪಂಚಭುಜಾಕೃತಿ, ಅದು ಅಷ್ಟಭುಜಾಕೃತಿ, ನವಭುಜಾಕೃತಿ, ಯಾವುದೇ ಒಂದು ಭುಜಾಕೃತಿ ಆಗಿರ್ಲಿ, ಅವುಗಳಿಗೆ ಕರ್ಣಗಳು ಇರುತ್ತವೆ. ಆದ್ರೆ ಟ್ರಯಾಂಗಲ್ ಅಂದ್ರೆ ತ್ರಿಭುಜ, ಇದಕ್ಕೆ ಕರ್ಣಗಳು ಇರುವುದಿಲ್ಲ. ಫಾರ್ ಎಕ್ಸಾಂಪಲ್ ಪಂಚಭುಜಾಕೃತಿ ಕರ್ಣಗಳು ಯಾವ ರೀತಿ ಇರುತ್ತೆ ಅದನ್ನ ನೋಡೋಣ ಬನ್ನಿ. ಸೊ ಇಲ್ಲೊಂದು ನಾವು ಪಂಚಭುಜಾಕೃತಿಯನ್ನು ರಚಿಸೋಣ. ಸೊ ಇದು ಒಂದು, ಇದು ಎರಡು, ನೆಕ್ಸ್ಟ್ ಇದು ಮೂರನೇ ಬಾಹು, ಇದು ನಾಲ್ಕನೇ ಬಾಹು, ಸೊ ಇದು ಐದನೆಯ ಬಾಹು. ಸೊ ಒಟ್ಟಾರೆಯಾಗಿ ಐದು ಬಾಹುಗಳನ್ನು ಹೊಂದಿರುವಂತ ಒಂದು ಆಕೃತಿ ಇದು ಪಂಚಭುಜಾಕೃತಿ. ಓಕೆ, ಇದನ್ನ A B C D E ಅಂತ ಇದನ್ನ ಹೆಸರಿಸೋಣ. ಈಗ ವಿದ್ಯಾರ್ಥಿಗಳೇ, ಎ ಇಂದ ಇ ಗೆ ಒಂದು ರೇಖೆ ಹೋಗಿದೆ. ಇದರ ಅರ್ಥ ಎ ಇಂದ ಇ ಗೆ ಒಂದು ಕರ್ಣವನ್ನು ರಚಿಸಲಿಕ್ಕೆ ಸಾಧ್ಯವಿಲ್ಲ. ಎ ಇಂದ ಬಿಗೂ ಸಹ ಒಂದು ರೇಖೆ ಹೋಗಿದೆ, ಸೊ ಇಲ್ಲಿಯೂ ಸಹ ಕರ್ಣವನ್ನು ರಚಿಸಲಿಕ್ಕೆ ಸಾಧ್ಯವಿಲ್ಲ. ಎ ಇಂದ ಡಿ ಗೆ ನೋಡಿ ಯಾವುದೇ ರೇಖೆ ಹೋಗಿಲ್ಲ. ಸೊ ಇದರ ಅರ್ಥ ಇಲ್ಲೊಂದು ಸರಳ ರೇಖೆನ ಎಳೆದ್ಕೊಂಡ್ಬಿಡಿ. ಸೊ ನೋಡಿ, ಇದು ಒಂದು ಕರ್ಣ, ಸೊ ಎ ಡಿ ಒಂದು ಕರ್ಣ. ಅದೇ ಪ್ರಕಾರ ಎ ಸಿ ಸಹ ಒಂದು ಕರ್ಣ ವಿದ್ಯಾರ್ಥಿಗಳು. ಸೊ ಎ ಸಿ ಸಹ ಒಂದು ಕರ್ಣ. ಅದೇ ಪ್ರಕಾರ ಇಲ್ಲಿ ನೋಡಿ, ಇ ಇಂದ ಬಿ ಗೆ ಒಂದು ರೇಖೆ, ಸೊ ಬಿಇ ಅಥವಾ ಇ ಬಿ ಒಂದು ಕರ್ಣ. ಅದೇ ಪ್ರಕಾರ ಇ ಇಂದ ಸಿ ಗೆ ಸಹ ಒಂದು ರೇಖೆಯನ್ನು ನಾವಿಲ್ಲಿ ಎಳೆಯಬಹುದು. ಅದೇ ಪ್ರಕಾರ ಡಿ ಇಂದ ನೋಡಿ, ಡಿ ಇಂದ ಎ ಗೆ ಒಂದು ರೇಖೆ ಹೋಗಿದೆ. ಅದೇ ಪ್ರಕಾರ ಡಿ ಇಂದ ಬಿ ಗೆ ಒಂದು ರೇಖೆ ಹೋಗ್ಬೇಕು. ಸೊ ಇದು ಸಹ ಒಂದು ಕರ್ಣ. ಇನ್ನು ಸಿ ನಿಂದ ಇ ಗೆ ಒಂದು ರೇಖೆ ಹೋಗಿದೆ, ಸಿ ನಿಂದ ಎಗೂ ಸಹ ಒಂದು ರೇಖೆ ಹೋಗಿದೆ. ಇದರ ಅರ್ಥ ಸಿ ಇಂದ ಎಳೆದಂತ ಒಂದು ಈ ಕರ್ಣ ನಾವು ಈಗಾಗಲೇ ರಚಿಸ್ಬಿಟ್ಟಿದ್ದೀವಿ. ನೆಕ್ಸ್ಟ್ ಬಿ ಇಂದ, ಸೊ ಬಿ ಇಂದ ಎ ಗೆ ಒಂದು ರೇಖೆ, ಸಿ ಗೆ ಒಂದು ರೇಖೆ ಈಗಾಗಲೇ ಇದೆ. ಸೊ ಉಳಿದಂತ ಬಿಂದು ಎಂದರೆ ಇ, ಅಲ್ಲಿಯೂ ಸಹ ಒಂದು ರೇಖೆಯನ್ನು ಎಳೆಯಲಾಗಿದೆ. ಬಿ ಇಂದ ಡಿಗೂ ಸಹ ಒಂದು ರೇಖೆಯನ್ನು ಎಳೆಯಲಾಗಿದೆ. ಇದರ ಅರ್ಥ ಎಲ್ಲಾ ಕರ್ಣಗಳನ್ನ ನಾವು ಎಳೆದುಕೊಂಡು ಬಿಟ್ಟಿದ್ದೀವಿ. ಸೊ ಇವು ನೋಡಿ ವಿದ್ಯಾರ್ಥಿಗಳೇ ಕರ್ಣಗಳು. ಇವುಗಳನ್ನ ಇಂಗ್ಲಿಷ್ ನಲ್ಲಿ ಡೈಗೊನಲ್ಸ್ ಅಂತ ಕರೆಯುತ್ತಾರೆ. ಸೊ ಡೈಗೊನಲ್ಸ್ ಅಂದ್ರೆ ಕರ್ಣಗಳು. ನೆನಪಿರ್ಬೇಕು ವಿದ್ಯಾರ್ಥಿಗಳು, ತುಂಬಾ ಇಂಪಾರ್ಟೆಂಟ್ ಈ ಒಂದು ಕಾನ್ಸೆಪ್ಟ್, ಕರ್ಣಗಳು. ಇದೆಲ್ಲ ಕರ್ಣಗಳು. ಇನ್ನು ನೆಕ್ಸ್ಟ್ ಯಾವ್ದಪ್ಪ ಅಂತಂದ್ರೆ ಬಹಿರ್ವಕ್ರ ಮತ್ತು ಅಂತರ್ವಕ್ರ. ಸೊ ಏನಿದು ಬಹಿರ್ವಕ್ರ ಮತ್ತು ಅಂತರ್ವಕ್ರ ಬಹುಭುಜಾಕೃತಿಗಳು? ಇದಕ್ಕೆ ಒಂದು ಡಯಾಗ್ರಾಮ್ ಇದೆ, ಅದನ್ನ ನೋಡಿದ್ರೆ ತಮಗೆ ಕ್ಲಿಯರ್ ಆಗಿ ಅದು ತಿಳಿದು ಬರಬಹುದು. ಯಾವ್ದಪ್ಪ ಅಂತಂದ್ರೆ ಇಲ್ಲಿ ನೋಡಿ, ಈ ಎರಡು ಸ್ಲೈಡ್ಗಳು ವಿದ್ಯಾರ್ಥಿ ತಮಗೆ ಕ್ಲಿಯರ್ ಆಗಿ ಬಹಿರ್ವಕ್ರ ಎಂದರೇನು, ಅಂತರ್ವಕ್ರ ಎಂದರೇನು ಅನ್ನುವಂಥ ಐಡಿಯಾವನ್ನ ನೀಡುತ್ತವೆ. ಸೊ ತಾವು ನೋಡ್ಬೋದು ಎಷ್ಟೊಂದು ಬಹುಭುಜಾಕೃತಿಗಳಿವೆ. ಇಲ್ಲಿಯೂ ಸಹ ಬಹುಭುಜಾಕೃತಿಗಳಿವೆ ವಿದ್ಯಾರ್ಥಿ. ಸೊ ಇಲ್ಲಿ ಎರಡು ಸ್ಲೈಡ್ ನಲ್ಲಿರುವಂತಹ ಭುಜಾಕೃತಿಗಳು ಇವು ಬಹುಭುಜಾಕೃತಿಗಳೇ. ಸೊ ಇಲ್ಲಿ ಯಾವುದೇ ಒಂದು ಬಹುಭುಜಾಕೃತಿ ಅಲ್ಲ ಅನ್ನುವಂತ ಒಂದು ಆಕೃತಿ ಇಲ್ಲ, ಎಲ್ಲ ಒಂದು ಬಹುಭುಜಾಕೃತಿಗಳೇ. ಆದ್ರೆ ಒಂದು ವ್ಯತ್ಯಾಸ ಏನಪ್ಪಾ ಅಂತಂದ್ರೆ ಈ ಒಂದು ಆಕೃತಿಯನ್ನ ಗಮನಿಸಿ. ನಾಲ್ಕು ಬಾಹುಗಳನ್ನು ಹೊಂದಿರುವಂತ ಒಂದು ಆಕೃತಿ ಇದು ಚತುರ್ಭುಜ. ಸೊ ಈ ಚತುರ್ಭುಜದ ಒಂದು ಶೃಂಗವನ್ನು ನೋಡಿ, ಇದು ನೋಡಿ, ಇವುಗಳನ್ನ ನಾವು ಶೃಂಗ ಅಂತ ಕರಿತೀವಿ. ಅಂದ್ರೆ ಎಲ್ಲಿ ಒಂದು ಬಿಂದುವಿನಲ್ಲಿ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ರೇಖೆ ಸೇರ್ತಾವಲ್ಲ ಅದು ಶೃಂಗ. ಇದರ ಅರ್ಥ ಇದಕ್ಕೆ ನಾಲ್ಕು ಶೃಂಗಗಳಿವೆ. ಸೊ ಇವು ನಾಲ್ಕು ಶೃಂಗಗಳು. ಸೊ ಈ ನಾಲ್ಕು ಶೃಂಗಗಳು ವಿದ್ಯಾರ್ಥಿ ತಾವು ನೋಡಿದ್ರೆ ಇವು ಹೊರಗೆ, ಅಂದ್ರೆ ಈ ಚತುರ್ಭುಜದ ಹೊರಗೆ ಇವೆ. ಸೊ ಇದು ನೋಡಿ ಹೊರಗೆ ಇದೆ, ಇದು ಸಹ ಹೊರಗೆ ಇದೆ, ಸೊ ಇದು ಸಹ ಹೊರಗೆ, ಇದು ಸಹ ಹೊರಗೆ ಇದೆ, ಹೌದಲ್ಲ? ಅದೇ ಇಲ್ಲಿ ನೋಡಿ, ಇದು ಒಂದು ಶೃಂಗ, ಇದು ಒಂದು ಶೃಂಗ, ಇದು ಒಂದು ಶೃಂಗ, ಇದು ಸಹ ಒಂದು ಶೃಂಗ, ಹಾಗೂ ಇದು ಸಹ ಒಂದು ಶೃಂಗ. ಆದ್ರೆ ಈ ಶೃಂಗ ಹೊರಗೆ ಇದೆ ಚತುರ್ಭುಜ ಅಥವಾ ಈ ಒಂದು ಆಕೃತಿ ಹೊರಗಿದೆ. ನೆಕ್ಸ್ಟ್ ಇಲ್ಲಿಯೂ ಸಹ ಹೊರಗಿದೆ, ನೆಕ್ಸ್ಟ್ ಇಲ್ಲಿಯೂ ಸಹ ಹೊರಗೆ, ಇಲ್ಲಿಯೂ ಸಹ ಹೊರಗೆ. ಆದ್ರೆ ಇದು ನೋಡಿ, ಈ ಪಂಚಭುಜಾಕೃತಿ ಇದರ ಒಳಗೆ ಬರ್ತಾ ಇದೆ. ಪಂಚಭುಜಾಕೃತಿ ಅಂದ್ರೆ ಐದು ಬಾಹುಗಳು, one two three four five. So ಪಂಚಭುಜಾಕೃತಿ, so ಇದು ಒಳಗೆ ಬರ್ತಾ ಇದೆ. ಸೊ ಯಾವಾಗ ಈ ರೀತಿ ಒಂದು ಶೃಂಗ ಆ ಒಂದು ಬಹುಭುಜಾಕೃತಿ ಒಳಗೆ ಬರ್ತದಲ್ಲ, ಅದನ್ನ ನಾವು ಅಂತರ್ವಕ್ರ ಚತುರ್ಭುಜ ಅಂತ ನಾವು ಅದನ್ನ ಕರಿತೀವಿ. ಸೊ ಈ ರೀತಿ ಯಾವುದೇ ಒಂದು ಶೃಂಗ ಚತುರ್ಭುಜದ ಒಳಗೆ ಬರ್ತಿಲ್ಲಪ್ಪ ಅಂತಂದ್ರೆ ಅದು ಡೆಫಿನೆಟ್ ಆಗಿ ಬಹಿರ್ವಕ್ರ ಚತುರ್ಭುಜ. ಸೊ ತಾವು ನೋಡ್ಬೋದು, ಇಲ್ಲಿಯೂ ಸಹ ಎಲ್ಲ ಶೃಂಗಗಳು ಹೊರಗೆ ಇವೆ. ಆದ್ರೆ ಇಲ್ಲಿ ನೋಡಿ, ಇದು ಒಂದು ಹೊರಗಿದೆ, ಇದು ಒಂದು ಹೊರಗಿದೆ, ನೆಕ್ಸ್ಟ್ ಈ ಶೃಂಗವು ಸಹ ಹೊರಗಿದೆ. ಆದ್ರೆ ಈ ಶೃಂಗ ಮತ್ತೆ ಇದೇ ಆಕೃತಿಯಲ್ಲಿ ಮರಳಿ ಬರ್ತಾ ಇದೆ. ಸೊ ಇದು ಅಂತರ್ವಕ್ರ. ಸೊ ಇದರ ಅರ್ಥ ಇದರ ವಕ್ರತೆಯು ಮತ್ತೆ ಆ ಬಹುಭುಜಾಕೃತಿ ಒಳಗೆ ಇದೆ. ಇಲ್ಲಿ ಸಹ ನೋಡ್ಬೋದು ನೋಡಿ, ಹೌದಲ್ಲ? ಸೊ ಇಲ್ಲಿ ಸಹ ನೋಡಿ, ಸೊ ಇದು ಒಳಗೆ ಬರ್ತಾ ಇದೆ. ಇಂಥ ಒಂದು ಆಕೃತಿಗಳನ್ನ ನಾವು ಅಂತರ್ವಕ್ರ ಚತುರ್ಭುಜ ಅಂತ ಕರಿತೀವಿ ವಿದ್ಯಾರ್ಥಿಗಳು. ಆದ್ರೆ ಈ ಎಲ್ಲಾ ಆಕೃತಿಗಳು ನೋಡ್ಬೋದು, ಎಲ್ಲಾ ಶೃಂಗಗಳು ಇವು ಆಕೃತಿಯ ಹೊರಗೇನೆ ಚಾಚ್ತಾ ಇವೆ. ಸೊ ಇಲ್ಲಿ ಸಹ ತಾವು ನೋಡ್ಬೋದು, ಇವೆಲ್ಲ ಒಂದು ಆಕೃತಿ ಹೊರಗೆ ಚಾಚ್ತಾ ಇವೆ. ಸೊ ಇಂತಹ ಆಕೃತಿಗಳನ್ನ ವಿದ್ಯಾರ್ಥಿಗಳು ನಾವು ಬಹಿರ್ವಕ್ರ ಬಹುಭುಜಗಳು ಹಾಗೂ ಈ ಆಕೃತಿಗಳನ್ನ ನಾವು ಅಂತರ್ವಕ್ರ ಬಹುಭುಜಗಳು ಅಂತ ಕರಿತೀವಿ. ತೀತಲ್ಲ? ಸೊ ಕರ್ಣಗಳು ಅನ್ನೋ ಐಡಿಯಾ ಕ್ಲಿಯರ್ ಆಯ್ತು. ಬಹಿರ್ವಕ್ರ ಅಂದರೆ ಎಲ್ಲಾ ಶೃಂಗಗಳು ಆಕೃತಿ ಹೊರಗೆ ಇರುತ್ತವೆ, ಸೊ ಹೊರಗೆ ಚಾಚಿಕೊಂಡಿರುತ್ತವೆ, ಅದು ಬಹಿರ್ವಕ್ರ. ನೆಕ್ಸ್ಟ್ ಅಂತರ್ವಕ್ರ ಅಂದ್ರೆ ಒಂದು ಬಹುಭುಜಾಕೃತಿಯಲ್ಲಿ ಯಾವ್ದಾದ್ರು ಒಂದು ಅಥವಾ ಒಂದಕ್ಕಿಂತ ಹೆಚ್ಚು ಶೃಂಗಗಳು ಆಕೃತಿಯ ಒಳಗೆ ಚಾಚಿಕೊಂಡಿರುತ್ತವೆ, ಆವಾಗ ಅದನ್ನು ನಾವು ಅಂತರ್ವಕ್ರ ಬಹುಭುಜಾಕೃತಿ ಅಂತ ಕರಿತೀವಿ. ತೀತಲ ವಿದ್ಯಾರ್ಥಿ, ಇದೊಂದು ಕ್ಲಾರಿಟಿ. ಸೊ ಈ ಕ್ಲಾರಿಟಿ ಇರಬೇಕು, ಯಾಕೆಂದ್ರೆ ನೆಕ್ಸ್ಟ್ ಇದರ ಮೇಲೆ ಒಂದು ಅಭ್ಯಾಸ ಇದೆ, ಅಲ್ಲಿ ಈ ಶಬ್ದಗಳನ್ನ ನಾವು ಯೂಸ್ ಮಾಡೋರಿದ್ದೀವಿ, ಆವಾಗ ನಮಗೆ ತುಂಬಾ ಹೆಲ್ಪ್ ಆಗುತ್ತೆ. ಓಕೆನಾ? ಇನ್ನು ನೆಕ್ಸ್ಟ್ ನೆಕ್ಸ್ಟ್ ಐಡಿಯಾ ವಿದ್ಯಾರ್ಥಿಗಳೇ, ನಿಯಮಿತ ಮತ್ತು ಅನಿಯಮಿತ ಬಹುಭುಜ. ನಿಯಮಿತ ಅಂದ್ರೆ ರೆಗ್ಯುಲರ್, ಅನಿಯಮಿತ ಅಂದ್ರೆ ಇರ್ರೆಗ್ಯುಲರ್. ಸೊ ರೆಗ್ಯುಲರ್ ಅಂದ್ರೇನು, ಇರ್ರೆಗ್ಯುಲರ್ ಅಂದ್ರೇನು, ನಿಯಮಿತ ಅಂದ್ರೇನು, ಅನಿಯಮಿತ ಅಂದ್ರೇನು, ಅದನ್ನ ನಾವು ಈಗ ತಿಳಿದುಕೊಳ್ಳೋಣ. ಇದಕ್ಕೆ ಸಂಬಂಧಪಟ್ಟಂತೆ ಮತ್ತೆ ಎರಡು ಸ್ಲೈಡ್ಗಳು ತಾವಿಲ್ಲಿ ನೋಡಬಹುದು. ಈ ಸ್ಲೈಡ್ ನಲ್ಲಿ ನೋಡಿ, ಒನ್ ಟೂ ತ್ರೀ ಮೂರು ಬಾಹುಗಳನ್ನು ಹೊಂದಿರುವಂತಹ ಬಹುಭುಜಾಕೃತಿ. ಸೊ ಇದು ತ್ರಿಭುಜ. Next one two three four ಇದು ಚತುರ್ಭುಜ. ಒನ್ ಟೂ ತ್ರೀ ಫೋರ್ ಫೈವ್ ಇದು ಪಂಚಭುಜಾಕೃತಿ. ಸೊ ಇದು one two three four five six ಇದು ಷಡ್ಭುಜಾಕೃತಿ, ಹೌದಲ್ಲ? ಅಲ್ಲಿ ನೋಡಿ, ಇದು ಒಂದು ತ್ರಿಭುಜ, ಇದು ಒಂದು ಚತುರ್ಭುಜ, ಇದು ಪಂಚಭುಜಾಕೃತಿ, ಇದು ಷಡ್ಭುಜಾಕೃತಿ. ಸೊ ಇಲ್ಲಿರುವಂತಹ ಬಹುಭುಜಾಕೃತಿಗಳನ್ನೇ ಇಲ್ಲಿಯೂ ಸಹ ನೀಡಲಾಗಿದೆ, ಅಂದ್ರೆ ಅಷ್ಟೇ ಬಾಹುವನ್ನು ಹೊಂದಿರುವಂತಹ ಒಂದು ಆಕೃತಿ. ಆದ್ರೆ ತಾವು ನೋಡಬಹುದು, ಇಲ್ಲಿ ನಿಯಮಿತ ಬಹುಭುಜಾಕೃತಿ ಅಂತ ಬರೆಯಲಾಗಿದೆ, ಆದ್ರೆ ಇಲ್ಲಿ ನೋಡಿ ನಿಯಮಿತವಲ್ಲದ ಬಹುಭುಜಾಕೃತಿ ಅಂತ ಬರೆಯಲಾಗಿದೆ. ಹಾಗಾದ್ರೆ ಈ ಸೇಮ್ ಬಾಹುಗಳನ್ನ, ಒಂದೇ ಬಾಹುವನ್ನು ಹೊಂದಿರುವಂತಹ ಆಕೃತಿಯಲ್ಲಿ ಈ ವ್ಯತ್ಯಾಸ ಏಕೆ ಅನ್ನುವಂಥದ್ದು ಪ್ರಶ್ನೆ ಬರುತ್ತೆ. ಏಕಪ್ಪ ಅಂತಂದ್ರೆ ವಿದ್ಯಾರ್ಥಿಗಳು ಈ ತ್ರಿಭುಜನ ಗಮನಿಸಿ, ಎ ಬಿ ಸಿ. ಇಲ್ಲಿ ನೋಡಿ, ಇಲ್ಲಿ ಒಂದು ರೇಖೆ ಇದೆ, ಇಲ್ಲಿ ಒಂದು ರೇಖೆ ಇದೆ, ಅದೇ ಪ್ರಕಾರ ಇಲ್ಲಿಯೂ ಸಹ ಒಂದು ರೇಖೆ ಇದೆ. ಈ ರೀತಿ ಮೂರು ಬಾಹುಗಳ ಮೇಲೆ ಒಂದೇ ರೇಖೆಯನ್ನು ಎಳೆದಾಗ ಇದರ ಅರ್ಥ ಏನಪ್ಪಾ ಅಂತಂದ್ರೆ ಮೂರು ಬಾಹುಗಳು ಸಮನಾಗಿವೆ, ಇದೇ ಇದರ ಅರ್ಥ ವಿದ್ಯಾರ್ಥಿಗಳು. ಅದೇ ಪ್ರಕಾರ ಇಲ್ಲಿ ನೋಡಿ, ಒನ್ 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 ಮತ್ತೆ ಒಂದು, ಇದರ ಅರ್ಥ ಈ ಆಕೃತಿಯ ನಾಲ್ಕು ಬಾಹುಗಳು ಸಮನಾಗಿವೆ ಅಂದಾಗ ಇಲ್ಲಿ ಒಂದು ರೇಖೆಯನ್ನು ಎಳೆಯಲಾಗಿದೆ. ಅದಕ್ಕಾಗಿ ಅದೇ ಇಲ್ಲಿ ನೋಡಿ ವಿದ್ಯಾರ್ಥಿಗಳೇ, ಈ ಒಂದು ತ್ರಿಭುಜದ ಮೇಲೆ ಯಾವುದೇ ಒಂದು ಲೈನ್ ಅನ್ನು ಎಳೆದಿಲ್ಲ, ಇದರ ಅರ್ಥ ಈ ತ್ರಿಭುಜದಲ್ಲಿ ಯಾವುದೇ ಬಾಹುವಿನ ಅಳತೆ ಒಂದೇ ಆಗಿಲ್ಲ. ಮತ್ತೆ ಈ ಒಂದು ಆಕೃತಿಯಲ್ಲಿ ನೋಡಿ, ಇಲ್ಲಿ ಒಂದು ರೇಖೆ, ಇಲ್ಲಿ ಒಂದು ರೇಖೆ. ಇದರ ಅರ್ಥ ಈ ಬಾಹು ಮತ್ತೆ ಈ ಕೊನೆಯ ಬಾಹು ಒಂದಕ್ಕೊಂದು ಸಮನಾಗಿ, ಅಂದ್ರೆ ಒಂದೇ ಅಳತೆಯನ್ನು ಹೊಂದಿರುತ್ತವೆ. ಇಲ್ಲಿ ಎರಡು ಲೈನ್ ಮತ್ತೆ ಇಲ್ಲಿ ಎರಡು ಲೈನ್, ಇದರ ಅರ್ಥ ಈ ಅಭಿಮುಖ ಬಾಹುಗಳು, ಈ ಎದುರಿಗಿನ ಬಾಹುಗಳು ಸಹ ಸೇಮ್ ಅಳತೆ ಹೊಂದಿವೆ. ಇದರ ಅರ್ಥ ಏನು? ಈ ಬಾಹುವಿನ ಉದ್ದ ಈ ಬಾಹುವಿನ ಉದ್ದಕ್ಕೆ ಸಮನಾಗಿಲ್ಲ. ಸಮನಾಗಿದ್ರೆ ಇಲ್ಲೂ ಸಹ ಒಂದೇ ಲೈನ್ ನಾವು ಎಳೆದ್ಕೊಂಡ್ ಬಿಡ್ತಿದ್ವಿ. ಆದ್ರೆ ಈ double line double line equal, next single line single line equal ಅಂತ ನಾವಿಲ್ಲಿ ಹೇಳಬಹುದು. ಇದರ ಅರ್ಥ ಏನಪ್ಪಾ ಅಂದ್ರೆ ವಿದ್ಯಾರ್ಥಿಗಳು, ನಿಯಮಿತ ಬಹುಭುಜಾಕೃತಿಗಳೆಂದರೆ ಒಂದು ಬಹುಭುಜಾಕೃತಿಯಲ್ಲಿ ಎಲ್ಲಾ ಬಾಹುಗಳ ಅಳತೆ ಮತ್ತು ಎಲ್ಲಾ ಕೋನಗಳ ಅಳತೆ ಒಂದೇ ಆಗಿದ್ದರೆ ಅದನ್ನು ನಾವು ರೆಗ್ಯುಲರ್ ಪಾಲಿಗಾನ್ ಅಥವಾ ನಿಯಮಿತ ಬಹುಭುಜಾಕೃತಿ ಅಂತ ಕರಿತೀವಿ. ಅದೇ ಬಹುಭುಜಾಕೃತಿಗಳಲ್ಲಿ ಬಾಹುಗಳ ಉದ್ದ ಬೇರೆ ಬೇರೆ, ಕೋನಗಳ ಬೇರೆ ಬೇರೆ ಆಗಿದ್ರೆ ಅದು ನಿಯಮಿತವಲ್ಲದ ಬಹುಭುಜಾಕೃತಿ ಅಥವಾ ಅನಿಯಮಿತ ಬಹುಭುಜಾಕೃತಿ, ಇರ್ರೆಗ್ಯುಲರ್ ಅಂತ ನಾವಿಲ್ಲಿ ಹೇಳಬಹುದು. ಬೆಸ್ಟ್ ಎಕ್ಸಾಂಪಲ್ ನೋಡಿ, ಈ ಆಕೃತಿಯನ್ನ ಗಮನಿಸಿ. ಇಲ್ಲಿ ನೋಡಿ, ಈ ಬಾಹು ಎಷ್ಟು ಚಿಕ್ಕದಾಗಿವೆ, ಅದೇ ಈ ಬಾಹು ಎಷ್ಟು ದೊಡ್ಡದಾಗಿದೆ. ಇದರ ಅರ್ಥ ಬಾಹುಗಳು ಈಕ್ವಲ್ ಆಗ್ತಾ ಇಲ್ಲ. ಅದೇ ಇಲ್ಲಿ ಸಹ ನೋಡಬಹುದು, ಈ ಬಾಹುಗಳು ಎಷ್ಟು ಚಿಕ್ಕದಾಗಿವೆ, ಆದ್ರೆ ಈ ಬಾಹು ಮತ್ತೆ ಈ ಬಾಹು ಎಷ್ಟು ದೊಡ್ಡದಾಗಿವೆ. ಇದರ ಅರ್ಥ ಮತ್ತೆ ಬಾಹುಗಳು ಮ್ಯಾಚ್ ಆಗ್ತಾ ಇಲ್ಲ. ಹಾ, ಕೋನಗಳು ಕೆಲವೊಂದು ಮ್ಯಾಚ್ ಆಗ್ತವೆ, ಆದ್ರೆ ಎಲ್ಲ ಬಾಹುಗಳು ಮ್ಯಾಚ್ ಆಗ್ತಾ ಇಲ್ಲ. ಇದರ ಅರ್ಥ ಏನು? ಒಂದು ನಿಯಮಿತ ಬಹುಭುಜಾಕೃತಿ ಎಲ್ಲಾ ಕೋನಗಳು ಎಲ್ಲಾ ಬಾಹುಗಳು ಸಮನಾಗಿರ್ಬೇಕು. ತಾವು ನೋಡಬಹುದು, ಎಲ್ಲ ಒಂದು ಕೋನಗಳು ಎರಡೆರಡು ಲೈನ್ಗಳನ್ನು ಎಳೆಯಲಾಗಿದೆ. ಇದರ ಅರ್ಥ ಈ ಕೋನ, ಈ ಕೋನ, ಈ ಕೋನ, ಈ ಕೋನ, ನೆಕ್ಸ್ಟ್ ಇದು, ನೆಕ್ಸ್ಟ್ ಇದು, ಎಲ್ಲ ಕೋನಗಳು ಸಮನಾಗಿವೆ ಎಂದರ್ಥ. ಕ್ಲಿಯರ್ ಆಯ್ತಲ್ಲ? ನಿಯಮಿತ ಅಂದ್ರೆ ಎಲ್ಲಾ ಒಂದು ಬಹುಭುಜಾಕೃತಿ ಎಲ್ಲಾ ಕೋನಗಳು ಎಲ್ಲಾ ಬಾಹುಗಳು ಈಕ್ವಲ್ ಆಗಿರ್ಬೇಕು. ಅನಿಯಮಿತ ಅಂದ್ರೆ ಒಂದು ಬಹುಭುಜಾಕೃತಿಗಳಲ್ಲಿ ಕೋನಗಳು ಅಥವಾ ಈ ಬಾಹುಗಳು ಈಕ್ವಲ್ ಆಗದೇ ಇದ್ದರೆ, ಅಂದ್ರೆ ಸಮನಾಗಿರದೇ ಇದ್ದರೆ ಅವು ಅನಿಯಮಿತ ಬಹುಭುಜಾಕೃತಿ. ಸೊ ಎಲ್ಲ ಒಂದು ಬೇಸಿಕ್ಸ್ ವಿದ್ಯಾರ್ಥಿ ಚತುರ್ಭುಜ ತಿಳ್ಕೊಳ್ಳಿಕ್ಕೆ ತುಂಬಾ ಇಂಪಾರ್ಟೆಂಟ್ ಆದಂತಹ ಬೇಸಿಕ್ಸ್ ಇವು. ಇನ್ನು ಕೊನೆಗೆ ಒಂದೇ ಒಂದು ಬೇಸಿಕ್ ಉಳಿದಿದೆ. ತದನಂತರ ನಾವು ಈ ಅಭ್ಯಾಸ ನಾಲ್ಕು ಪಾಯಿಂಟ್ ಒಂದನ್ನ ಪ್ರಾರಂಭಿಸಬೇಕು. ಏನಪ್ಪಾ ಅದು ಕೊನೆ ಬೇಸಿಕ್, ಅದನ್ನು ಸಹ ತಿಳಿದುಕೊಳ್ಳೋಣ ಬನ್ನಿ. ತುಂಬಾ ಇಂಪಾರ್ಟೆಂಟ್ ಬೇಸಿಕ್ಸ್ ಮಿಸ್ ಮಾಡ್ಕೋಬೇಡಿ, ಕಂಪ್ಲೀಟ್ ವಿಡಿಯೋ ನೋಡಿ, ಕಂಪ್ಲೀಟ್ ಇನ್ಫಾರ್ಮೇಶನ್ ಪಡ್ಕೊಳ್ಳಿ, ಓಕೆನಾ? ನೆಕ್ಸ್ಟ್ ಇದು ನೋಡಿ, ಇದು ನೋಡಿ ವಿದ್ಯಾರ್ಥಿ, ಕೊನೆಯ ಒಂದು ಕಾನ್ಸೆಪ್ಟ್ ಈ ಒಂದು ಅಭ್ಯಾಸ ನಾಲ್ಕು ಪಾಯಿಂಟ್ ಒಂದಕ್ಕಿಂತ ಮೊದಲಿರುವಂತ ಒಂದು ಕಾನ್ಸೆಪ್ಟ್ ಏನು? ಕೋನಗಳ ಮೊತ್ತದ ಗುಣ. ಓಕೆ, ಒಂದು ಚತುರ್ಭುಜಗಳನ್ನ ನಾವಿಲ್ಲಿ ಅಭ್ಯಾಸ ಮಾಡ್ತಾ ಇದೀವಿ. ಅದಕ್ಕಾಗಿ ಇಲ್ಲಿ ನಾಲ್ಕು ಚತುರ್ಭುಜಗಳನ್ನು ತೆಗೆದುಕೊಳ್ಳಲಾಗಿದೆ. ಇವುಗಳಿಗೆ ಒಂದು ನಿರ್ದಿಷ್ಟ ಹೆಸರು ಇದೆ, ಅದನ್ನ ನಾವು ಆಮೇಲೆ ತಿಳಿದುಕೊಳ್ಳೋಣ. ಜಸ್ಟ್ ಈಗ ನಾವು ಕೋನಗಳ ಮೊತ್ತದ ಗುಣವನ್ನ ತಿಳಿದುಕೊಳ್ಳೋಣ. ಏನಿದು ಕೋನಗಳ ಮೊತ್ತದ ಗುಣ ಎಂದರೆ, ಫಾರ್ ಎಕ್ಸಾಂಪಲ್ ಈಗಾಗಲೇ ಒಂದು ತ್ರಿಭುಜ. ಸೊ ತ್ರಿಭುಜದಲ್ಲಿ ಮೂರು ಒಳಕೋನಗಳ ಮೊತ್ತ ಎಷ್ಟಿರ್ತಾವಪ್ಪ ಅಂದ್ರೆ ಅದು ಒಂದ ನೂರ ಎಂಬತ್ತು ಡಿಗ್ರಿ ಇರುತ್ತೆ. ತಾವು ಇದನ್ನ ಈಗಾಗಲೇ ತಿಳ್ಕೊಂಡ್ಬಿಟ್ಟಿದ್ದೀರಾ, ತಮ್ಮ ಸೆವೆಂತ್ ಸ್ಟ್ಯಾಂಡರ್ಡ್ ಅಲ್ಲಿ ಇದನ್ನ ಅರ್ಥ ಮಾಡ್ಕೊಂಡ್ಬಿಟ್ಟಿದ್ದೀರಾ.
ಅದೇ ಪ್ರಕಾರ ಈ ಒಂದು ಚತುರ್ಭುಜದ ಒಳಕೋನಗಳ ಮೊತ್ತ ಎಷ್ಟು ಅನ್ನುವಂಥ ಒಂದು ಪ್ರಶ್ನೆ ಬರುತ್ತೆ. ಅದಕ್ಕಾಗಿ ತಾವೇನ್ ಮಾಡ್ಬೇಕು ವಿದ್ಯಾರ್ಥಿ, ಒಂದು ಚಿಕ್ಕ ಚಟುವಟಿಕೆ ಏನು, ಈ ಒಂದು ಚತುರ್ಭುಜದಲ್ಲಿ ಒಂದು ಕರ್ಣವನ್ನು ಎಳೆದುಕೊಳ್ಳಿ. ಕೇವಲ ಒಂದೇ ಕರ್ಣ ಇನಫ್. ಕರ್ಣ ಎಂದರೆ ಈ ಬಿಂದುವಿನಿಂದ ಈ ಬಿಂದು ಅಥವಾ ಈ ಬಿಂದುವಿಗೆಲ್ಲ ಇನ್ನೊಂದು ಬಿಂದು, ಅದು ಕೊನೆಯ ಬಿಂದು. ಹಾ, ಇದು ನೋಡಿ, ಇಲ್ಲಿ ಒಂದು ಸರಳ ರೇಖೆಯನ್ನು ಎಳೆದುಕೊಂಡ್ಬಿಡಿ. ಈಗ ನೋಡಿ, ಈ ಒಂದು ಭಾಗ ಒಂದು ತ್ರಿಭುಜ, ಹೌದಲ್ಲ? ಅದೇ ಪ್ರಕಾರ ಈ ಕೆಳಗಿನ ಭಾಗವೂ ಸಹ ಒಂದು ತ್ರಿಭುಜ. ಇದರ ಅರ್ಥ ಇಲ್ಲಿ ಎರಡು ತ್ರಿಭುಜಗಳಿವೆ. ಒಂದು ತ್ರಿಭುಜದ ಒಳಕೋನಗಳ ಮೊತ್ತ ಅಂದ್ರೆ ಈ ಕೋನ, ನೆಕ್ಸ್ಟ್ ಈ ಕೋನ, ನೆಕ್ಸ್ಟ್ ಈ ಕೋನ, ಈ ಮೂರು ಕೋನಗಳನ್ನು ಸೇರಿಸಿದ್ರೆ ಒಂದ ನೂರ ಎಂಬತ್ತು ಡಿಗ್ರಿ ಆಗುತ್ತೆ. ಅದೇ ಪ್ರಕಾರ ಇಲ್ಲಿ ಸಹ ಒಂದು ತ್ರಿಭುಜ ಇದೆ. ಸೊ ಈ ಕೋನ, ನೆಕ್ಸ್ಟ್ ಈ ಕೋನ, ನೆಕ್ಸ್ಟ್ ಈ ಕೋನ. ಸೊ ಈ ಮೂರು ಕೋನಗಳನ್ನು ಸಹ ಸೇರಿಸಿದ್ರೆ ಅದು ಸಹ ಒಂದ ನೂರ ಎಂಬತ್ತು ಡಿಗ್ರಿ ಆಗುತ್ತೆ. ಸೊ ಇದರ ಅರ್ಥ ಈ ಆರು ಕೋನಗಳನ್ನು ಅಂದ್ರೆ ಈ ತ್ರಿಭುಜದ ಮೂರು ಕೋನ, ಈ ತ್ರಿಭುಜದ ಮೂರು ಕೋನ, ಇವುಗಳನ್ನ ಟೋಟಲ್ ಮಾಡ್ಕೊಂಡ್ಬಿಟ್ರೆ ನಮಗೆ ಮೂರ ನೂರ ಅರವತ್ತು ಬರುವುದು ವಿದ್ಯಾರ್ಥಿಗಳೇ. ಇದರ ಅರ್ಥ ವಿದ್ಯಾರ್ಥಿಗಳು, ಒಂದು ಚತುರ್ಭುಜದ ಒಳಕೋನಗಳ ಮೊತ್ತ ತ್ರೀ ಸಿಕ್ಸ್ಟಿ ಡಿಗ್ರಿ, ಅದು ಮೂರ್ನೂರ ಅರವತ್ತು. ನೆನಪಿಟ್ಕೊಂಡ್ಬಿಡಿ. ತ್ರಿಭುಜದ ಒಳಕೋನಗಳ ಮೊತ್ತ ಒಂದ ನೂರ ಎಂಬತ್ತು ಡಿಗ್ರಿ, ಚತುರ್ಭುಜದ ಒಳಕೋನಗಳ ಮೊತ್ತ ಮೂರ ನೂರ ಅರವತ್ತು ಡಿಗ್ರಿ. ಸೊ ಇದು ತಮಗೆ ಯಾವಾಗ್ಲೂ ನೆನಪಿರ್ಬೇಕು. ಇದರ ಮೇಲೆ ಬಹಳಷ್ಟು ಸಮಸ್ಯೆಗಳಿವೆ ಅಭ್ಯಾಸ ನಾಲ್ಕು ಪಾಯಿಂಟ್ ಒಂದರಲ್ಲಿ, ಅಲ್ಲಿ ನಮಗೆ ತುಂಬಾ ಹೆಲ್ಪ್ ಆಗುದು. ಸೊ ಇದನ್ನ ನೆನಪಿಟ್ಕೊಂಡ್ಬಿಡಿ. ಒಂದು ಚತುರ್ಭುಜದ ಒಳಕೋನಗಳ ಮೊತ್ತ three hundred and sixty degree. ಇಲ್ಲಿ ಸಹ ನೋಡ್ಬೋದು ವಿದ್ಯಾರ್ಥಿಗಳು, ತಾವಿಲ್ಲಿ ಒಂದು ಈ ಪ್ರಕಾರ ರೇಖೆನ ಎಳೆದ್ಕೊಂಡ್ಬಿಟ್ರೆ ಮತ್ತೆ ಎರಡು ತ್ರಿಭುಜಗಳು. ಸೊ ಒಂದು ತ್ರಿಭುಜದ ಒಳಕೋನಗಳ ಮೊತ್ತ ಒಂದ್ ನೂರ ಎಂಬತ್ತು, ಮತ್ತೊಂದು ತ್ರಿಭುಜದ ಒಳಕೋನಗಳ ಮೊತ್ತ ಒಂದ್ ನೂರ ಎಂಬತ್ತು, ಇವೆರಡನ್ನ ಟೋಟಲ್ ಮಾಡ್ಬಿಟ್ರೆ ತ್ರೀ ಹಂಡ್ರೆಡ್ ಅಂಡ್ ಸಿಕ್ಸ್ಟಿ. ಇಲ್ಲಿಯೂ ಸಹ ವಿದ್ಯಾರ್ಥಿ ಸೊ ನೋಡಿ ಮತ್ತೆ ಎರಡು ತ್ರಿಭುಜಗಳಾದವು. ಸೊ ಇಲ್ಲಿ ಸಹ ವಿದ್ಯಾರ್ಥಿ ಮತ್ತೆ ಎರಡು ತ್ರಿಭುಜಗಳಾದವು. ಸೊ ಇದೇ ಪ್ರಕಾರ ಯಾವುದೇ ಒಂದು ಚತುರ್ಭುಜ ತೆಗೆದುಕೊಂಡ್ಬಿಡಿ, ಅಲ್ಲಿ ತಾವು ಎರಡು ತ್ರಿಭುಜ ರಚಿಸಬಹುದು ತ್ರಿಭುಜದಲ್ಲಿ. ಸೊ ಆ ಒಂದು ಆಧಾರದ ಮೇಲೆ ನಾವು ಒಂದು ಚತುರ್ಭುಜದ ಒಳಕೋನಗಳ ಮೊತ್ತ ಮೂರ ನೂರ ಅರವತ್ತು ಡಿಗ್ರಿ ಅಂತ ನಾವಿಲ್ಲಿ ಹೇಳಬಹುದು ನೋಡಿ ವಿದ್ಯಾರ್ಥಿಗಳು. ಈ ತರ ಒಂದು ಕಾನ್ಸೆಪ್ಟ್. ಸೊ ಇವು ಎಲ್ಲ ಬೇಸಿಕ್, ನಮ್ಗೆ ಬೇಕಾದಂತಹ ಬೇಸಿಕ್ಸ್ ವಿದ್ಯಾರ್ಥಿಗಳು. ಈ ಬೇಸಿಕ್ಸ್ ಇದ್ರೆ ನಮ್ಗೆ ಈ ಅಧ್ಯಾಯ ಈ ಈಸಿಯಾಗಿ ತಿಳಿದು ಬರುವುದು. ಎಷ್ಟು ವಿದ್ಯಾರ್ಥಿ ಏನ್ ಮಾಡ್ತಾರಪ್ಪ ಅಂತ ಡೈರೆಕ್ಟ್ ಅಭ್ಯಾಸ ನೋಡ್ತಾ ಇದ್ದಾರೆ, ಬೇಸಿಕ್ಸ್ ಅನ್ನ ನೋಡ್ತಾ ಇಲ್ಲ. ಯಾಕಂದ್ರೆ ನಾನು ವಿಡಿಯೋದಲ್ಲಿ ಚೆಕ್ ಮಾಡಿದಾಗ, ಲಿಸ್ಟ್ ನಲ್ಲಿ ಚೆಕ್ ಮಾಡಿದಾಗ ಅಭ್ಯಾಸದ ವಿಡಿಯೋಗಳ ಮೇಲೆ ಬಹಳಷ್ಟು ವ್ಯೂಸ್ ಬಂದಿವೆ, ಆದ್ರೆ ಪರಿಚಯದ ವಿಡಿಯೋ ಮೇಲೆ ಅಷ್ಟೊಂದು ವ್ಯೂಸ್ ಬರ್ತಾ ಇಲ್ಲ. ಇದರ ಅರ್ಥ ವಿದ್ಯಾರ್ಥಿಗಳು ಕೇವಲ ಅಭ್ಯಾಸದ ಹಿಂದೆ ಓಡ್ತಾ ಇದ್ದಾರೆ. ಆದ್ರೆ ಅಭ್ಯಾಸ ನೋಡಿ ಜಸ್ಟ್ ಬರ್ಕೋದ್ರಿಂದ ವಿದ್ಯಾರ್ಥಿಗಳು ಮುಂದೆ ತಮ್ಗೆ ಅನುಕೂಲ ಆಗದೇ ಇರಬಹುದು. ಸೊ ಮೊದಲಿಗೆ ಪರಿಚಯ ವಿಡಿಯೋಗಳನ್ನ ಕಂಪ್ಲೀಟ್ ನೋಡೋದನ್ನ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಪ್ರತಿಯೊಂದು ಅಧ್ಯಾಯದ ಪರಿಚಯ ವಿಡಿಯೋಗಳನ್ನ ಅಲ್ಲಿ ಬಹಳಷ್ಟು ಐಡಿಯಾಗಳನ್ನ ನೀಡಲಾಗಿರುತ್ತೆ. ಅದನ್ನ ತಿಳ್ಕೊಂಡ ಮೇಲೆ ಅಭ್ಯಾಸ ಅಂತ ಈಸಿಯಾಗಿ ಬಿಡಿಸ್ಕೋಬಹುದು. ಸೊ ಈ ಒಂದು ಐಡಿಯಾನ ನಿಮ್ಮ ಫ್ರೆಂಡ್ಸ್ಗೂ ಸಹ ತಿಳಿಸಿ ವಿದ್ಯಾರ್ಥಿಗಳು, ಅವರು ತಪ್ಪು ಮಾಡ್ತಾ ಇದ್ರೆ ಅವರು ತಮ್ಮ ತಪ್ಪನ್ನ ಸುಧಾರಿಸಿಕೊಳ್ಳಲಿ. ಸೊ ನಾವೇನ್ ಮಾಡೋಣ, ಈ ವಿಡಿಯೋನ ಇಲ್ಲೇ ಸ್ಟಾಪ್ ಮಾಡೋಣ, ಯಾಕಂದ್ರೆ ಇದೊಂದು ಪರಿಚಯ ವಿಡಿಯೋ. ಮುಂದಿನ ವಿಡಿಯೋದಲ್ಲಿ ನಾವೇನ್ ಮಾಡ್ತೀವಪ್ಪ ಅಂತಂದ್ರೆ ಅಭ್ಯಾಸ ನಾಲ್ಕು ಪಾಯಿಂಟ್ ಒಂದನ್ನ ಡೈರೆಕ್ಟ್ ಆಗಿ ಪ್ರಾರಂಭಿಸೋಣ. ಆದ್ರೆ ಅದನ್ನ ತಿಳ್ಕೊಬೇಕಾದ್ರೆ ಎಲ್ಲ ಐಡಿಯಾ ನೆನಪಿನಲ್ಲಿರ್ಬೇಕು. ಸೊ ಸೊ ಎಲ್ಲ ಪಾಯಿಂಟ್ ಅನ್ನ ತಮ್ಮ ಟೆಕ್ಸ್ಟ್ ಬುಕ್ ನಲ್ಲಿ ಇನ್ನೊಂದು ಬಾರಿ ಓದ್ಕೊಂಡ್ಬಿಟ್ಟು ತಾವು ಅಲ್ಲಿ ಕ್ಯೂರ್ ಬುಕ್ ನಲ್ಲಿ ಈ ಪಾಯಿಂಟ್ಸ್ ಗಳನ್ನ ಬರ್ಕೊಳ್ಳಿ. ನಂತರ ಅಭ್ಯಾಸ ನಾಲ್ಕು ಪಾಯಿಂಟ್ ಒಂದನ್ನ ಪ್ರಾರಂಭಿಸಿ. ಓಕೆನಾ? ಸೊ ಮತ್ತೆ ಭೇಟಿಯಾಗೋಣ ವಿದ್ಯಾರ್ಥಿ ಮುಂದಿನ ವಿಡಿಯೋದಲ್ಲಿ. ಮುಂದಿನ ವಿಡಿಯೋ ನೋಡೋದನ್ನ ತಪ್ಪಿಸ್ಕೋಬೇಡಿ. ತಪ್ಪಿಸ್ಕೋಬಾರ್ದಪ್ಪ ಅಂತಂದ್ರೆ ತಮ್ಮ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ಬೇಕು, ಬೆಲ್ ಐಕನ್ ಒತ್ತಿರ್ಬೇಕು, ನಿಮ್ಮ ಫ್ರೆಂಡ್ಸ್ ವಿಡಿಯೋನ ಶೇರ್ ಮಾಡಿ, ಅವರು ಈ ಒಂದು ವಿಡಿಯೋಗಳ ಲಾಭ ಪಡೆಯಲಿ. ಓಕೆ, ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿಯವರೆಗೆ ಚೆನ್ನಾಗಿ ಓದಿ, ಚೆನ್ನಾಗಿ ಅಭ್ಯಾಸ ಮಾಡಿ.